ಸದನದಲ್ಲಿ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡಬೇಕು ಅಂತ ಚರ್ಚೆಯಾಗಿದೆ. ಟಿಪ್ಪು ಹೆಸರನ್ನ ಮೈಸೂರು ವಿಮಾನ ನಿಲ್ದಾಣಕ್ಕೆ ಇಟ್ಟರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಬಿಜೆಪಿಯ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಟಿಪ್ಪು ಕರ್ನಾಟಕ ಹಾಳು ಮಾಡಿದವರು, ಧ್ವಂಸ ಮಾಡಿದವರು, ದೇವಾಲಯಗಳನ್ನ ದೋಚಿದವರು, ಇಂಥ ಧರ್ಮ ವಿರೋಧಿ ಮತಾಂಧರ ಹೆಸರನ್ನ ಇಡೋದಕ್ಕೆ ನಾವು ಬಿಡೋದಿಲ್ಲ, ಬದಲಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿಡಿ ಅಂತ ಒತ್ತಾಯ ಮಾಡಿದ್ರು.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರನ್ನ ಇಡಬೇಕು ಅನ್ನುವಂಥ ಸಲಹೆ ಬಂದಿದೆ ಅಂತ ಕೇಳಿದೆ. ಒಂದು ವೇಳೆ ಆ ಹೆಸರು ಬಂದರೆ ನಾವು ಹೋರಾಟವನ್ನು ಮಾಡ್ತೇವೆ. ಅವರು ನಮ್ಮ ಕರ್ನಾಟಕ ರಾಜ್ಯವನ್ನು ಹಾಳು ಮಾಡಿರ್ತಕ್ಕಂಥವ್ರು, ಧ್ವಂಸ ಮಾಡಿರ್ತಕ್ಕಂಥವ್ರು, ದೇವಾಲಯಗಳನ್ನು ದೋಚಿರ್ತಕ್ಕಂಥವ್ರು, ಮತಾಂತರ ಮಾಡಿರ್ತಕ್ಕಂಥವ್ರು. ಅಂತ ಧರ್ಮ ವಿರೋಧಿ ಮತಾಂಧ ವ್ಯಕ್ತಿಯ ಹೆಸರನ್ನು ಇಡೋದಕ್ಕೆ ನಾವು ಬಿಡೋದಿಲ್ಲ. ನಾಲ್ಕನೇ ಕೃಷ್ಣರಾಜ ಒಡೆಯರ್ ನಮ್ಮ ಕರ್ನಾಟಕ ರಾಜ್ಯವನ್ನು ಕಟ್ಟಿರ್ತಕ್ಕಂಥವ್ರು, ಯೂನಿವರ್ಸಿಟಿಯನ್ನು ಕಟ್ಟಿರ್ತಕ್ಕಂಥವ್ರು, ಡ್ಯಾಮನ್ನು ಕಟ್ಟಿರ್ತಕ್ಕಂಥವ್ರು, ಆಮೇಲೆ ಬೆಂಗಳೂರಿನ ಕಟ್ಟೋದ್ರಲ್ಲೂ ಕೂಡ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇದೆ. ತಮ್ಮ ಮನೆಗೆ ದುಡ್ಡಿಲ್ಲ ಅಂಥೇಳಿ ತಮ್ಮಲ್ಲಿದ್ದಂಥ ಒಡವೆಗಳನ್ನೆಲ್ಲವನ್ನು ಕೂಡ ಮಾರಾಟ ಮಾಡಿ ಡ್ಯಾಮನ್ನು ಕಟ್ಟಿರ್ತಕ್ಕಂಥ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವ್ರ ಹೆಸರನ್ನು ಇಡಲಿ, ಸರ್ ಎಂ ವಿಶ್ವೇಶ್ವರಯ್ಯವರ ಹೆಸರು ಇಡಲಿ. ಈ ಹೆಸರುಗಳನ್ನು ಬಿಟ್ಟು ಬೇರೆ ಹೆಸರಿಡೋದನ್ನು ನಾವು ವಿರೋಧ ಮಾಡ್ತೇವೆ.
ಸದನದಲ್ಲಿ ಮರಾಠಿ ಭಾಷಾ ಶಿಕ್ಷಕರ ವಿಚಾರ ಪ್ರಸ್ತಾಪವಾಗಿದೆ. ಮರಾಠಿ ಭಾಷೆಯಲ್ಲಿ ಮಾತನಾಡಿದ ಬಿಜೆಪಿಯ ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಕ್ಷೇತ್ರದಲ್ಲಿ ಮರಾಠಿ ಶಾಲೆಗೆ ಮರಾಠಿ ಭಾಷಾ ಶಿಕ್ಷಕರು ಬೇಕಿದೆ, ಮರಾಠಿ ಭಾಷೆ ಬೋಧನೆಗೆ ಕನ್ನಡಿಗ ಶಿಕ್ಷಕ ಬೇಡ ಅಂತ ಒತ್ತಾಯಿಸಿದ್ರು. ಆಗ ಕನ್ನಡದಲ್ಲಿ ಹೇಳಿ ಅಂತ ತಿಳಿಸಿದ್ರು ಸ್ಪೀಕರ್. ಈ ವೇಳೆ ಕನ್ನಡದಲ್ಲಿ ಮಾತನಾಡಿ ಅಂತ ಕಾಂಗ್ರೆಸ್ ಸದಸ್ಯರು ಕೂಡ ಕೂಗಾಡಿದ್ರು. ಬಳಿಕ ಕನ್ನಡದಲ್ಲಿ ಅರೆಬರೆ ಮಾತನಾಡಿ ಕ್ಷೇತ್ರದ ಸಮಸ್ಯೆ ಹೇಳಿಕೊಂಡ್ರು ವಿಠಲ್ ಹಲಗೇಕರ್.
ಅಧ್ಯಕ್ಷರೇ, ನಮಗೆ ಮರಾಠಿನಲ್ಲಿ ಮಾತಾಡಕ್ಕೆ ಕೊಡ್ರಿ.
ಎರಡೆರಡು ಮಾತು, 2 2 ಮಿನಿಟ್ಸ್. ಇಲ್ಲ ಇಲ್ಲ, ಮಾತಾಡಿ. ಯಾವ್ದು ಅಲಂಬ ಕೂಲಿ, ನಿಮ್ಗೆ ಯಾವ ಭಾಷೆ ಬರೋದು ಮಾತಾಡಿ.
ಯಾಕಂದ್ರೆ ಸರ್ ಸರಿ ಕನ್ನಡ ಬರಂಗಿಲ್ಲ, ನಾ ಟ್ರೈ ಮಾಡ್ತೇವೆ.
ಅವ್ರ ಪಾಪ ಗೊತ್ತಿಲ್ಲ. ಆಯ್ತು,
ನಮ್ಮ ಖಾನಾಪುರ ತಾಲೂಕ ಅದ, ಖಾನಾಪುರ್ ಅಂದ್ರ ಒಂದ್ ಸೈಡ್ ಗೋವಾ ಸೀಮಾ ಬರ್ತದೆ ಮತ್ತು ಮಹಾರಾಷ್ಟ್ರ. ಅದ ಕಾರಣ ಇಲ್ಲೇ ಮರಾಠಿ ಕೊಂಕಣಿ ಜಾಸ್ತ. ನಾ ಯಾವಾಗ ಮತದಾನ
ಮಾತಾಡಿ, don't worry, ಹೆದರ್ಬೇಡಿ, ಮಾತಾಡಿ.
जेव्हा आम्ही मतदान मागायला जातो तेव्हा सगळे हे लीडर मराठीमध्ये बोलतात, त्यावेळेला आपणाला मराठी पाहिजे.
ಓಕೆ,
ಅಧ್ಯಕ್ಷರೇ,
ಅದ ಕಾರಣ
ಇಲ್ಲಿ ಅದೇ ಇಲ್ಲಿ ಇರೋದು. ನೀವು ಅದಕ್ಕೆ ಭಾಷೆಗೆ ಮಾತಾಡ್ಲಿಕ್ಕೆ ಕೊಟ್ರೆ ಸರಿ ಆಗಲ್ಲ.
ಇಲ್ಲ, ಅವರಿಗೆ ಆದಷ್ಟು ಕನ್ನಡದಲ್ಲಿ ಮಾತಾಡಿ.
ಅವ್ರು ಕನ್ನಡ ಮಾತಾಡ್ಲಿ, ಇಂಗ್ಲಿಷ್ ಮಾತಾಡ್ಲಿ ಬೇಕಾದ್ರೆ.
ನೋಡಿ, ಒಂದು
ಇಲ್ಲಿ ಬೆಳಗಾಂದಲ್ಲಿ ಇರೋದು ಅದೇ
ಅದ ಕಾರಣ
ಆಯ್ತು ಸೌದಿ, ನೀವು ಹಿರಿಯರಿದ್ದೀರಿ, ಅವ್ರ ಸದಸ್ಯರು ಮಾತಾಡಬೇಕು. ಕನ್ನಡ ಅಷ್ಟು ಬರುದಿಲ್ಲ, ಎಷ್ಟು ಕನ್ನಡ ಅಷ್ಟು.
ಇನ್ನು ವಿಧಾನಸಭೆ ಅಧಿವೇಶನದಲ್ಲಿ ಬರಪೀಡಿತ ಜಿಲ್ಲೆಗಳು ಹಾಗೂ ಹಿಂದುಳಿದ ತಾಲೂಕುಗಳ ಬಗ್ಗೆ ಚರ್ಚೆಯಾಗಿದೆ. ಈ ವೇಳೆ ಮಾತನಾಡಿದ ಅಶೋಕ್, ಕನಕಪುರ ಕೂಡ ಹಿಂದುಳಿದಿದೆ ಅಂತ ಹೇಳಿದರು. ಆಗ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ನೀನು ಅದಕ್ಕೇನಾ ಅಲ್ಲಿ ಹೋಗಿ ಚುನಾವಣೆಗೆ ನಿಂತು ಸೋತಿದ್ದು, ನಿನಗೆ ಡೆಪಾಸಿಟು ಬಂದಿಲ್ವಾ ಅಂತ ಅಶೋಕ್ಗೆ ಟಾಂಗ್ ಕೊಟ್ಟರು.
13 ತಾಲೂಕುಗಳು ಹಳೆ ಮೈಸೂರಿನಲ್ಲಿ. ಹೌದಪ್ಪ, ಕನಕಪುರ ಇರಬಾರ್ದು, ನೀನು ಅದಕ್ಕೆ ನಿಂತ್ಕೊಂಡಿದ್ದೆ ಹೋಗಿ. ಅಲ್ಲ ಆಯ್ತಪ್ಪ, ನೀನು ಹೋಗಿ ನಿಂತ್ಕೊಂಡದ ಅದಕ್ಕೋಸ್ಕರನೇ ಅಲ್ವಾ? ಬಹಳ ಹಿಂದುಳಿದ ತಾಲೂಕು ಗೆದ್ಬಿಡ್ಬೋದು ಅಂತ ನಿಂತ್ಕೊಂಡಿದ್ಯಲ್ಲ ಹೋಗಿ. ಬಹಳ ಹಿಂದುಳಿದ ತಾಲೂಕು ಓಟ್ ಹಾಕ್ಬಿಡ್ತಾರೆ ನನಗೆ ಅಂತ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾಗ. ಆಯ್ತಪ್ಪ, ನಂಗೆ ಗೊತ್ತಿಲ್ಲಪ್ಪ, ಚುನಾವಣೆ ನಿಂತಿದ್ದದು ಹೇಳದೆ ನಾನು. ಯಾತಕ್ಕೆ ನಿಂತ್ಕೊಂಡ್ರೋ ಏನ್ ಕತೆ ನನಗ್ ಗೊತ್ತಿಲ್ಲ. ಹೈಕಮಾಂಡ್ ಅವ್ರು ನಿಂತ್ಕೊ ಅಂತ ಹೇಳಿದ್ರು ನಿಂತ್ಕೊಂಡಿದ್ದೀರಿ ಹೋಗಿ. ಸೋಲ್ತೀವಿ ಅಂತ ಗೊತ್ತಿದ್ರು ಹೋಗಿ ನಿಂತ್ಕೊಂಡಿದ್ದೀರಿ. ಡಿಪಾಸಿಟ್ ಹೋಯ್ತಾ? ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಎಷ್ಟು ಎಷ್ಟು ಓಟ್ ತಗೊಂಡಿದ್ರು.
ವಿಧಾನಸಭೆಯಲ್ಲಿ ಪ್ರಕಾಶ್ ಕೋಳಿವಾಡ ಅವರ ಹೇಳಿಕೆ ಭಾರೀ ಚರ್ಚೆಗೆ ಗ್ರಾಸವಾಯಿತು. ನನ್ನನ್ನು ಮಂತ್ರಿ ಮಾಡಿ, ಮಂತ್ರಿ ಆದರೆ ಜನರಿಗೆ ಎಲ್ಲ ಅನುಕೂಲ ಮಾಡಿಕೊಡಬಹುದು, ನಮ್ಮ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಕೇಳ್ತೀನಿ, ನನಗೂ ಮಿನಿಸ್ಟರ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ ಪ್ರಕಾಶ್ ಕೋಳಿವಾಡ.
ಅಂದ್ರೆ ನಾನು ಒಂದು ಪ್ರಶ್ನೆಯನ್ನ ನಾನು ಅಧ್ಯಕ್ಷ ಕೇಳಬೇಕು, ಏನ್ ಕೇಳಬೇಕು ಅಂತಂದ್ರೆ, ಈ ಒಂದು ಮನೆ ಇದು ಅನುಕೂಲಗಳನ್ನ ಮುಖ್ಯಮಂತ್ರಿ ಅಥವಾ ಮಂತ್ರಿ ಆದ್ರೆ ಮಾತ್ರ ಸಿಗುತ್ತಾ? ಹಂಗಾದ್ರೆ ಅಧ್ಯಕ್ಷರೇ, ನಾನು ದಯಮಾಡಿ ಮುಖ್ಯಮಂತ್ರಿ ಹೇಳಿ ನನ್ನ ಮಂತ್ರಿ ಮಾಡಿಕೊಡಿ. ಯಾಕಂತಂದ್ರೆ ನನ್ನ ಭಾಗದ ರೈತರಿಗೆ ಅನ್ಯಾಯ ಆಗುತ್ತೆ. ನೀವು ಮಂತ್ರಿ ಆದ್ರೆ ಮಾತ್ರ ಕೆಲಸ ಮಾಡ್ತೀರ, ನನಗೂ ಮಂತ್ರಿ ಮಾಡ್ರಿ.
ಓಕೆ, ಮಂತ್ರಿ ಮಾಡುವ ಒಂದು 4 ಸಲ ಗೆದ್ದು ಬನ್ನಿ.
ಆಮೇಲೆ.
ವಿಧಾನಸಭೆಯಲ್ಲಿ ಕಬಡ್ಡಿ ವಿಚಾರ ಪ್ರಸ್ತಾಪ ಆಗಿದೆ. 23 ವರ್ಷಗಳ ಬಳಿಕ ಮೊದಲ ಬಾರಿಗೆ ಕರ್ನಾಟಕ ತಂಡ ಕಬಡ್ಡಿ ಚಾಂಪಿಯನ್ ಆಗಿದೆ ಅಂತ ಸದನದಲ್ಲಿ ಅಭಿನಂದನೆ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಆರ್ ಅಶೋಕ್, ನಾನು ಕೂಡ ಬೆಂಗಳೂರು ವಿವಿಯನ್ನ 2 ಸಲ ಪ್ರತಿನಿಧಿಸಿದ್ದೆ ಅಂತ ಹೇಳಿದರು. ಈ ವೇಳೆ ಸಚಿವ ಜಮೀರ್ ಅಹಮದ್ ಅಶೋಕ್ ಅವರ ಕಾಲೆಳೆದರು.
ನಾನು university player.
Kabaddi player.
Bengaluru ಯೂನಿವರ್ಸಿಟಿನ 2 ಸರಿ ರೆಪ್ರೆಸೆಂಟ್ ಮಾಡಿದ್ದೀರಿ. ಇಲ್ಲ, ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದೆ. ಕಬಡ್ಡಿ ಎಲ್ಲಾರು ಆಡ್ತಾರೆ, ಕಬಡ್ಡಿ ಎಲ್ಲಾರು ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ ಯೂನಿವರ್ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯ್ತು, ಕಬಡ್ಡಿ.
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನ್ಗೆ.
ಆಡಿಲ್ಲ, ಆಡಿದ್ರೆ ಆಡಿಲ್ಲ ಅಂತ ಕೇಳ್ತಾರೆ.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.